ಇಲ್ಲಿಂದೆಲ್ಲ ಹೂವಿನ ಗಿಡ ಎಲ್ಲ ಇತ್ತಲ್ಲ, ಇದು ಚಟ್ಟಿಯಲ್ಲಿ ಪಾಟಲ್ಲಿ, ಅದನ್ನೆಲ್ಲ ನೋಡಿ ಅಲ್ಲಿ ಶಿಫ್ಟ್ ಮಾಡಿದೆವು. ಇನ್ನೀಗ ಸ್ವಲ್ಪ ಇಲ್ಲಿ ಕ್ಲೀನ್ ಮಾಡ್ಲಿಕ್ಕೆ ಉಂಟು.
ಮೊದಲಾಗ ಕ್ಲೀನ್ ಮಾಡಿ ಇಡುದಿಲ್ಲ.
ಕ್ಲೀನ್ ಮಾಡಿ ಮತ್ತೆ
ಕ್ಲೀನ್ ಮಾಡಿ ಅದನ್ನು ಬೇಡದೆಲ್ಲ ಬಿಸಾಡ್ಲಿಕ್ಕೆ ಉಂಟು.
ಚಂದ ಚಂದ ಇದ್ದದ್ದು ಮಾತ್ರ.
ಹುಳ್ಳು ಎಲ್ಲ ಬಂದೆ, ಎಲ್ಲ ಹುಳ್ಳು ಬಂದು ಹೋಗಿದೆ. ಅದಕ್ಕೆ ಬಗ್ಗೆ ತೆಗೆದು ಬಿಸಾಡಿ ವಾಪಸ್ ಇಟ್ಟು ಬಿಡ್ಬೇಕು.
ನೋಡಿ, ಇದು ಕ್ರೋಟನ್ ಉಂಟಲ್ಲ, ಈ ಗಿಡ ಒಂದು ತಂದದ್ದು, ಈಗ ನೋಡಿ ಎಷ್ಟು ಆಗಿದೆ. ಒಂದೇ ಒಂದು, ಅದರಲ್ಲಿ ಒಂದು ಕೆಳಗೆ ಒಂದು ಇದೆಂತ ಕಾಂಡವ, ಕಾಂಡವ ಗೆಡ್ಡೆ, ಗೆಡ್ಡೆ ಒಂದು ಗೆಡ್ಡೆ ಇತ್ತು, ಈಗ ತುಂಬ ಆಗಿದೆ.
ಒಂದಿತ್ತು ಅದರ ಇದು ಎಂತ ಗೆಡ್ಡೆ.
ಅದು ತೆಗೆದ್ರೆ ಸಾಯ್ತದೆ, ಅದನ್ನು ಹಾಗೆ ಇಟ್ಟಿದ್ದೇವೆ.
ತೆಗಿಲಿಕ್ಕೆ ಆಗುದಿಲ್ಲ, ಅದು ಗೊಂಚಲು ಉಂಟು ಅಂತ.
ಗೊಂಚಲು ಮತ್ತೆ ಒಂದು ತೆಗೆದ್ರೆ ಫುಲ್ ಸಾಯ್ತದೆ.
ಎಷ್ಟು ದೊಡ್ಡ ಹಣಬೆ ನೋಡಿ ಇಲ್ಲಿ. ಈ ಜಾಗದಲ್ಲಿ ಉಂಟಲ್ಲ ಎಲ್ಲ ಅಣಬೆನೆ ಆಗುದು. ಅದು ಕಾಟಣಬೆ, ಇದು ವಿಷದ್ದು.
ನೋಡಿ ಅಲ್ಲಿ
ಅದೆಲ್ಲ ಪದಾರ್ಥ ಮಾಡ್ಲಿಕ್ಕೆ ಬರ್ತದೆ. ಈಗ ಅಣಬೆಲ್ಲ ತುಂಬ ಸಿಗ್ತದೆ ವಿಷದ್ದು.
ಎಷ್ಟು ಇನ್ನು ಯಾವಾಗಲೂ ಒಂದೆರಡಾದ್ರೂ ಇಲ್ಲಿ ಇರ್ತದೆ ಇಂಥದ್ದು.
ದಿನಕ್ಕೊಂದು ಆಗುದು, ಒಳ್ಳೆದು ಆಗುದೇ ಇಲ್ಲ.
ಒಳ್ಳೇದು ಆದ್ರೆ ಈ ರೀತಿ ಆಗ್ತಾನೆ ಇರಲಿಲ್ಲ. ಎಷ್ಟು ಚಂದ ಉಂಟಲ್ಲ. ಅಲ್ಲ, ಇದನ್ನು ಉಲ್ಟಾ ಮಾಡುವ, ಹಿಂದೆನೆ ಬದಿ ಹೇಗೆ ಉಂಟು ನೋಡ್ಲಿಕ್ಕೆ.
ಉಲ್ಟಾ ಮಾಡುದು ಯಾಕೆ ನೀವು?
ಒಂದು ಕಡ್ಡಿ ಎಷ್ಟು ಚಂದ ಉಂಟು, ಉಲ್ಟಾ ಮಾಡುವಲ್ಲ, ಹೇಗೂ ಮಳೆಗೆ ಉಲ್ಟಾ ಆಗ್ತದೆ.
ಉಲ್ಟಾ ಆಗ್ತದೆ. ಎಷ್ಟು ದೊಡ್ಡದು ಇದು.
ಹಾ, ಇದರ ಹಿಂದಿನ ಬದಿ ನೋಡಿ ಈ ರೀತಿ ಸೇಮ್ ಅದ್ರಾಗೆ ಉಂಟು. ನಮ್ಮ ತೋಟದಲ್ಲಿ ಒಂದು ಸಿಗ್ತದೆ ಒಳ್ಳೇದು. ಈ ರೀತಿ
ಭಾರಿ ಚಂದ ಉಂಟು ಮಾತ್ರ.
ಗಟ್ಟಿ ಉಂಟಾ ಎಂತ ಇದು ನೋಡು.
ಪಂಡ ಉಂಟು, ಅದ್ರಲ್ಲಿ ಪದಾರ್ಥ ಮಾಡ್ಲಿಕ್ಕೆ ಹೋಗ್ಬೇಡಿ ಯಾರಾದ್ರೂ ಸಿಕ್ಕಿದ್ರೆ.
ಹೌದು, ಸಿಕ್ಕಿದ್ರೆ ನೋಡಿ ಸೇಮ್ ಇದೇ ರೀತಿ ಉಂಟು.
ವಿಷ ಆಗ್ತದೆ ಅದು.
ಇದೀಗ ಮಳೆ ಬಂದು ಉಲ್ಟಾಗಿ ಇದು ಕೊಳೆತು ಹೋಗ್ತದೆ, ಅದಕ್ಕೆ ಮೊದಲೇ ತೋರಿಸಿದ್ದು ನೋಡಿ ಹೇಗೆ ನಮಗೆ ಯಾವತ್ತು ಸಿಕ್ಕಿತು ಒಳ್ಳೇದು, ಇದೇ ರೀತಿಯಲ್ಲಿ ಉಂಟು ಇತ್ತು. ನಮ್ಮ ಚಿಕ್ಕಿನಿ ಮಕ್ಕಳು ಎಲ್ಲ ಇಲ್ಲಿ ರೆಡಿ,
ಆ ಪಿಂಕು ಸಹ ಬಂತು ನೋಡಿ.
ಎಲ್ಲ ರೆಡಿ. ಚಿಕ್ಕಿನಿಗಳು ನೋಡ್ತಾ ಉಂಟು ಅಲ್ಲಿಂದ. ನಿಮಗೆ ಒಂದು ತೋರಿಸ್ತೇವೆ ನಾವು. ಇದು ನಾವು ತರಕಾರಿ ಬೀಜ ಹಾಕಿದ್ದೇವೆ, ಅದನ್ನು ತೋರಿಸುವ ನಿಮಗೆ. ಬರ್ತಾ ಉಂಟು, ಬನ್ನಿ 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 ಬನ್ನಿ, ಇಲ್ಲಿಗೆ ಬನ್ನಿ, ಇಲ್ಲಿ ಇಲ್ಲಿ, ಈಚೆ ಈಚೆ, ವಿಡಿಯೋ ಇರೋದು ಇಲ್ಲಿ. ಬನ್ನಿ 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 ಬನ್ನಿ. ಅದೆಲ್ಲಿ ಇದು?
ಅದರಿಂದ ಬರ್ತಾ ಉಂಟು.
ಹಾ, ಯಾರದು? ಚಿಕ್ಕಿ ಜಿಂಕಿ ಅಲ್ಲ, ಪಿಂಕು ಪಿಂಕು, ಬಾ ಇಲ್ಲಿಗೆ ಬಾ ಬಾ ಬಾ, ಬೇಗ ಬನ್ನಿ ಬನ್ನಿ ಬನ್ನಿ, ಬೇಗ ಬರಬೇಕು, ಬೇಗ ಬೇಗ ಬೇಗ. ನಿಮ್ಗೆ ಎಂಥದ್ದು?
ನಿಮ್ಗೆ ಎಂಥದ್ದು ಚಿಕನಿಂಗ್? ಚಿಕನಿಂಗ್.
ಇಲ್ಲಿ ನೋಡಿ ತೊಂಡೆಕಾಯಿ. ತೊಂಡೆಕಾಯನ್ನು ಸ್ವಲ್ಪ ನೆಟ್ಟಿದ್ದೇವೆ ಬೇರೆ ಕಡೆ. ಈ ಸಲ ನೆಟ್ಟದ್ದು. ಅವತ್ತು ಅಲ್ಲಿ ನೆಟ್ಟದಲ್ಲ ಮನೆ ಹತ್ರ, ಇದು ತೋಟದಲ್ಲಿ ನೆಟ್ಟ, ಸ್ವಲ್ಪ ಜಾಗ ಉಂಟು ಹಾಗೆ. ಅಲಸಂಡೆ ಬೀಜ ನೋಡಿ ಇಲ್ಲಿ. ಮತ್ತೆ ಇದು ಎಂಥದ್ದು ಬೆಂಡೆಕಾಯಿ. ಒಂದೊಂದು ಮೊಳಕೆ ಬಂದಷ್ಟೇ. ಅಲ್ಲಿಂದ ಸಹ ಅಲಸಂಡೆ ಬೀಜ ಎಲ್ಲ ಉಂಟು. ಓ, ಅಲ್ಲೆಲ್ಲ ಮೊಳಕೆ ಬಂದಿದೆ ಸ್ವಲ್ಪ ಸ್ವಲ್ಪ, ಈಗ ಕಾಣುದಿಲ್ಲ. ಇದು ಮಾತ್ರ ಮೊಳಕೆ ಬಂದು ನಿಮಗೆ ಕಾಣುದು ನೋಡಿ.
ಅದಿಂದು ನೋಡಿ ಈ ರೀತಿ ಇಲ್ಲೆಲ್ಲ ಬಂದಿದೆ ನೋಡಿ.
ಓ, ಇದು ಬೆಂಡೆಕಾಯಿ ಇಡೀ ಉಂಟು, ಅದು ಈಗ ಕಾಣುದಿಲ್ಲ.
ಅಲ್ಲಿ ಒಂದು ಹಾಕಿದ್ದಾರೆ, ಇಲ್ಲಿ ಹಾಕಿದ್ದಾರೆ.
ಎಲ್ಲ ಮಳೆ ಬಂದು ಎಲ್ಲ ಅದು ಆಚೆ ಈಚೆ ಆಗಿದೆ.
ಈಗ ನಿಮಗೆ ಉಂಟಲ್ಲ, ಸ್ವಲ್ಪ ನಿಮಗೆ ಕಾಣ್ತಿರ್ಬೋದು ನಾವು ಬಿತ್ತು ಹಾಕಿದ್ದು ಮೊಳಕೆ ಬಂದದ್ದು. ಇನ್ನು ದೊಡ್ಡದಾಗ್ತದಲ್ಲ, ಆಗ ಬಂದು ಚಂದ ಕಾಣ್ತದೆ, ಫುಲ್ ಗಿಡಗಳೇ ಕಾಣ್ತದೆ. ಈ
ಅದೀಗ ಮಳೆ ಬಂದು ಆ ನಾವು ನೆಟ್ಟಿದ್ದೇವಲ್ಲ, ಅದಕ್ಕೆಲ್ಲ ಮಣ್ಣು ಬಿದ್ದು ಒಟ್ರಾಸಿ ಆಗಿದೆ.
ಹಾಗೆ ಮಳೆ ಬಂದು ಅದು ನೆಟ್ಟದಷ್ಟಲ್ಲ, ಸ್ವಲ್ಪ ದೊಡ್ಡದಾದ್ಮೇಲೆ ನೋಡಿ ತೋರಿಸ್ತೇವೆ.
ಒಟ್ರಾಸಿ ನಮಗೆ ಗೊತ್ತಾಗುದಿಲ್ಲ ಇಲ್ಲಿ.
ಇದು ಇರುವೆ ತಿಂತದ ಎಂತ ಗೊತ್ತಿಲ್ಲ,
ಇರುವುದಿಂತ ಅಲ್ಲ, ಇರು ತಿಂದಿಲ್ಲ ಅಲ್ಲಿ.
ಕೆಲವೊಂದು ತಿಂತದೆ, ಕೆಲವೊಂದು ತಿನ್ನೋದಿಲ್ಲ. ನೋಡುವ ಉಂಟು.
ಅಲಸಂಡೆ ಬೀಜ ಇರುವುದು ತಿಂದಿಲ್ಲ.
ಲಕ್ಕಿ ಕೂಗ್ತಿದ್ದಾನೆ, ಬೊಬ್ಬೆ ಆಗ್ತಿದ್ದಾನೆ ಬರ್ಲಿಕ್ಕೆ.
ಅದಕ್ಕೆ ಬೆಕ್ಕು ಬರ್ಬೇಕಲ್ಲ ಈಗ.
ಬರ್ಬೋದು, ಕರೆಯುವ. ಎಲ್ಲಿಂಟು ಚಿಕನಿಗಳು?
ಬಾ ಬನ್ನಿ, ಬರ್ತಾ ಉಂಟು.
ಬರ್ಬೇಕು ಬರ್ಬೇಕು ಮಹಾರಾಜರು, ಮಹಾರಾಜರು ಬನ್ನಿ ಬನ್ನಿ ಬೇಗ ಹೋಗುವ, ಬನ್ನಿ ಬನ್ನಿ, ಇನ್ನು ಹೋಗುವ ಮನೆಗೆ.
ಇಲ್ಲ, ಇಲ್ಲದ ಇಲ್ಲೇ ಬಾಕಿ ಆಗ್ಬೋದು, ಕರಿಬೇಕಿತ್ತು ಅದನ್ನು.
ಬನ್ನಿ, ಬರ್ತದೆ, ಬರ್ಬೇಕು ಎಲ್ರು ಮಹಾರಾಜರು ಮಹಾರಾಣಿಯರು, ಮಹಾರಾಣಿ ಇಲ್ಲ
ಹಾ, ಹೋಗು ಹೋಗ. ನಾನು ಬರುವಾಗ ಅದಕ್ಕೆ ಹೆದರಿಕೆ ಆಯ್ತು.
ಮಹಾರಾಜರು. ಬೇಗ ಬೇಗ ಬನ್ನಿ, ಇನ್ನು ಮನೆಗೆ. ಅಣ್ಣಂದಿರೆಲ್ಲ ಅಲ್ಲಿದ್ದಾರೆ, ಬನ್ನಿ ನಿಜ ಬನ್ನಿ, ನೀವು ಹಿಂದೆನೆ ಬರಬೇಕು, ಬೇಗ ಬರಬೇಕು ನೀವು.
ಆಚೆ ಈಚೆ ಹೋಗ್ಲಿಕ್ಕಿಲ್ಲ, ಬಡ್ಡೆ ಹೋಗು.
ಬನ್ನಿ ಬನ್ನಿ, ಇಲ್ಲಿ ಇಲ್ಲಿ ಯೋಚನೆ ಮಾಡ್ತಾ ಕೂತ್ಕೊಳ್ಳೋದು, ಬರ್ಬೇಕು ಬೇಗ, ಇಲ್ಲಾಂದ್ರೆ ನಿಮ್ಮ ಕಾಲಿಗೆ ಎರಡು ಕೊಡ್ಲಿಕ್ಕುಂಟು. ಬನ್ನಿ ಬನ್ನಿ ಬೇಗ ಇಲ್ಲಿ ಬನ್ನಿ ಈಚೆ.
ಹ್ಮ್
ತಿನ್ಲಿಕ್ಕೆ ಉಂಟು ಅಂತೇಳಿ ಎಲ್ಲ ರೆಡಿ ನಮ್ಮ ಮನೆಯವರೆಲ್ಲ ಸದಸ್ಯರು.
ಹ್ಮ್
ನಮಗುಂಟಲ್ಲ ಈ ಸಲ ಒಂದು ಇದು ತಂದದ್ದು ಎಂತ, ಈ ಮಳೆಗಾಲದಲ್ಲಿ ಎಲ್ಲ ತೋಟಕ್ಕೆಲ್ಲ ಹೋಗುವಾಗ ತುಂಬಾ ಇದು ಎಂತಾದ್ರೂ ಒಂದು ಇರ್ತದೆ. ಮಳೆಗಾಲದಲ್ಲಿ ಮಾತ್ರ ಅಲ್ಲ, ಹಾವು ಇರ್ತದೆ.
ಹಾವಿರ್ತದೆ ಚಿಕ್ಕ ಚಿಕ್ಕ.
ಮಳೆಗಾಲದಲ್ಲಿ ಮಾತ್ರ ಅಲ್ಲ, ಹೀಗೆ ತೋಟಕ್ಕೆಲ್ಲ ಹೋಗುವಾಗ ಒಂದು ಇದು ಎಂತ ಹೇಳುದು, ಗಂಬೂಟ್ಸ್ ಅಂತ ಹೇಳುದು, ಅದನ್ನು ತಂದಿದ್ದೇವೆ ನೋಡಿ. ನನಗೆ ಸಹ ಅಮ್ಮನಿಗೆ ಸಹ, ಅಪ್ಪನಿಗೆ ಉಂಟು. ಹಾಗೆ ಇದನ್ನು ನೋಡಿ ತಂದದ್ದು, ಒಳ್ಳೇದುಂಟು ಕ್ವಾಲಿಟಿ. ಹಾಗೆ ಇದು ಮಳೆಗೆಲ್ಲ ಭಾರಿ ಒಳ್ಳೇದು, ಕಾಲಿನೊಳಗೆ ಅದೊಂಥರ ಮಣ್ಣು ನೀರು ಹೋಗುದಿಲ್ಲ, ಅದೆಲ್ಲ ಹಾಕಿದ್ರೆ. ಹಾಗೆ ತರಿಸಿದ್ದು, ನಿಮಗೆ ತೋರಿಸುವ ಹೇಗುಂಟು ಅಂತೇಳಿ ಎರಡು ತೋರಿಸಿದ್ದೇವೆ. ಅದು ಮೇನ್ ಆಗಿ ಬೇಕೇ ಬೇಕು ತೋಟಕ್ಕೆ ಹೋಗುವಾಗ. ನಮ್ಮ ಮನೇಲಿ ಇದ್ದದ್ದು ಅದೆಲ್ಲ ಹಾಳಾಗಿ ಹೋಗಿತ್ತು. ಮತ್ತೆ ಅಪ್ಪಂದು ಚಂದ ಉಂಟು, ಅವರೆಲ್ಲ ಹಾಕ್ತಾ ಇರ್ತಾರೆ ನೋಡಿ ಈ ರೀತಿ.
ಎರಡು ಇತ್ತು.
ಒಳ್ಳೇದುಂಟು ಶೂ. ಅದು ಮಿಕ್ಸ್ ಆದ್ರೂ ಸೇಮ್ ಅಲ್ಲ, ಮಿಕ್ಸ್ ಮಾಡಬೇಡಿ ನೋಡಿ ಈ ರೀತಿ.
ಅದು ಸೇಮ್ ಎಂತ ಮಿಕ್ಸ್ ಮಾಡೋದು ಬೇಡ, ಸೇಮ್ ಈ ರೀತಿ ಉಂಟು.
ಇದು ನಾನು ಹಾಕೊಂಡು ಹೋದದ್ದು, ರೋಬೋಟ್ ನಡ್ಕೊಂಡು ಹೋದಾಗೆ ಆಗ್ತಾ ಉಂಟು.
ಹೌದು, ರೋಬೋಟ್ನಾಗೆ ಕಾಣ್ತಾ ಉಂಟು
ರೋಬೋಟ್ ಫಿಲ್ಮ್ ಅಲ್ಲಿ ರೋಬೋಟ್ ನಡ್ಕೊಂಡು ಹೋದಾಗೆ ಕಾಣ್ತದೆ.
ಈ ರೀತಿ. ಇದು ಭಾರ ಉಂಟು ಸ್ವಲ್ಪ ಅಲ್ಲ, 1 ಕೆಜಿ 1 ಕೆಜಿ ಆಗ್ಬೋದು.
ಸ್ವಲ್ಪ ವೆಯ್ಟ್ ಉಂಟು. ತೂಕ ಮಾಡುವ ಅಲ್ಲಿ ನೋಡುವ ಎಷ್ಟು.
ಹಾಂ, ತಗೊಂಡು 1 ಕೆಜಿ ಒಂದು ಕಾಲು ಸ್ವಲ್ಪ ಕಡಿಮೆ ಉಂಟು, ಒಂದು ಕಾಲು ಜಾಸ್ತಿ ಉಂಟು.
ಒಂದು 250 ಗ್ರಾಮು, 277 ಗ್ರಾಮು ಅಷ್ಟು ವೇಟ್ ಉಂಟು ನೋಡಿ.
277.
ಹಾಗೆ ಅದು ವೇಟ್ ಇದ್ರೂ ಪರವಾಗಿಲ್ಲ, ನಮ್ಮ ಸೇಫ್ಟಿಗೆಲ್ಲ ಹಾಕೋದು.
ಅಂದ್ರೆ ಹೊಸ ಚಪ್ಪಲ್ ಅಂದ್ರೆ ಇದನ್ನು ತೊಳೆದು ಚಂದ ಒಣಗಿಸಿ ಹಾಕ್ಬೇಕು. ಹೊಸ ಚಪ್ಪಲ್ ನಾವು ತರ್ತೇವೆ ನೋಡಿ, ಹಾಗೆ ಹಾಕ್ತೇವೆ. ತೊಳೆದು ಹಾಕಿದ್ರೆ ಇದಾಗ್ತದೆ. ಎಂತ ಅಂತ ಹೇಳಿದ್ರೆ ಇದು ಕಾಲಲ್ಲಿ ಒಂದು ವೈಟ್ ವೈಟ್ ಬರ್ತದೆ ನೋಡಿ, ಬಿಳಿ ಬಿಳಿ ಆಗ್ತದೆ, ಒಂದು ಸಿಪ್ಪೆ ಹೋದಾಗೆ ಹಾಗೆ ಆಗ್ತದೆ.
ಸ್ವಲ್ಪ ಅಲರ್ಜಿ ರೀತಿಯಲ್ಲಿ ಆಗ್ತದೆ, ಅಲರ್ಜಿ ರೀತಿಯಲ್ಲಿ.
ಅಲರ್ಜಿ ರೀತಿಯಲ್ಲಿ ಆಗ್ತದೆ ಇದನ್ನು ಹಾಕಿದ್ರೆ. ಅದಕ್ಕೆ ಇವಾಗ ಚಂದ ತೊಳೆದು ಒಣಗಿಸಿ ಹಾಕ್ಬೇಕು. ಬೇರೆ ಚಪ್ಪಲ್ ಕೂಡ ಹಾಗೇನೆ, ಅದನ್ನು ಕೂಡ ಚಂದ ಮಾಡಿ ತೊಳೆದು ಒಣಗಿಸಿ ಹಾಕಿದ್ರೆ ಎಂತ ಆಗುದಿಲ್ಲ.
ಯಾವುದೇ ಒಂದು ಹೊಸದು ಚಪ್ಪಲು ಅಥವಾ ಬಟ್ಟೆ ಎಲ್ಲ ತರುವಾಗ, ಬಟ್ಟೆ ಮೇನ್, ಅದೊಂದು ಅಲರ್ಜಿ ರೀತಿಯಲ್ಲಿ ಆಗ್ತದೆ, ಕೆಲವರಿಗೆ ಆಗ್ತದೆ ಹಾಗೆ. ಅದನ್ನು ತೊಳೆದೇ ನಾವು ಹಾಕ್ಬೇಕು ಬಟ್ಟೆ, ಹೊಸ ಬಟ್ಟೆ, ಹೊಸ ಚಪ್ಪಲ್ ಫಸ್ಟ್ ಸ್ಟಾರ್ಟಿಂಗ್ ತರುವಾಗ. ಮತ್ತೆ ಈಗ ತೊಳಿತೇವಲ್ಲ. ರಾಜ ರಾಣಿ ರಾಣಿ ಬರ್ತಾ ಉಂಟು ರಾಜ ರಾಣಿ. ಇವತ್ತೊಂದು ನಾವು ಪ್ರಯತ್ನ ಮಾಡ್ತಿದ್ದೇವೆ, ಅದನ್ನು ನಿಮಗೆ ತೋರಿಸ್ಬೇಕು. ಒಂದು ಅಮ್ಮ ಅಲ್ಲೆಲ್ಲ ರೆಡಿ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ಇವತ್ತು ಮಿಕ್ಸರ್ ಮಾಡುವ ಅಂತೇಳಿ. ಮಿಕ್ಸರ್ ಗೊತ್ತುಂಟಲ್ಲ, ಬೇಕರಿಯಲ್ಲಿ ಸಿಗ್ತದೆ ನೋಡಿ. ಆ ಮಿಕ್ಸರನ್ನು ನಾವು ಇವತ್ತೊಂದು, ಅದು ತುಂಬ ಟೈಮ್ ತಗೊಳ್ಬೋದು ಮಾತ್ರ ಮಾಡಲಿಕ್ಕೆ. ಬೇರೆ ಬೇರೆ ಇಂಗ್ರೀಡಿಯೆಂಟ್ಸ್ ನಿಮ್ಗೆ ಗೊತ್ತಿರ್ಬೋದು, ಮಿಕ್ಸರ್ ತಿನ್ನುವವರಿಗೆ ಅದರಲ್ಲಿ ಬೇರೆ ಬೇರೆ ಇಂಗ್ರೀಡಿಯೆಂಟ್ಸ್ ಸಾಮಗ್ರಿಗಳೆಲ್ಲ ಉಂಟಲ್ಲ. ಹಾಗೆ ಅದನ್ನೆಲ್ಲ ಮಾಡಿ, ಅದರಲ್ಲಿ ಎಲ್ಲ ಮಾಡಿ ಅದೊಂದು ಕಾಸ್ಟ್ಲಿದು ಮಿಕ್ಸರ್ ಸಿಗ್ತದೆ, ನಿಮ್ಗೆ ಗೊತ್ತಿರ್ಬೋದು. ಅದರಲ್ಲಿ ಗೋಡಂಬಿ, ದ್ರಾಕ್ಷಿ ಮತ್ತು ಅಂಥದ್ದೆಲ್ಲ ಇರ್ತದೆ ನೋಡಿ. ಮತ್ತು ಇನ್ನೊಂದು ಸ್ವಲ್ಪ ಕಡಿಮೆದು ಮಿಕ್ಸರ್ ಸಿಗ್ತದೆ, ಅದರಲ್ಲಿ ಅಷ್ಟು ಇಂಗ್ರೀಡಿಯೆಂಟ್ಸ್ ಇರೋದಿಲ್ಲ. ಇದು ಕಾಸ್ಟ್ಲಿದು ಇಂಗ್ರೀಡಿಯೆಂಟ್ಸ್ ಉಂಟಲ್ಲ, ಅದನ್ನು ಮಾಡ್ಲಿಕ್ಕುಂಟು. ಇವತ್ತೊಂದು ಪ್ರಯತ್ನ ಮಾಡ್ತಿದ್ದೇವೆ, ಒಂದು ಹೊಸ ಪ್ರಯತ್ನ. ಹಾಗೆ ಎಷ್ಟು ಕೆಜಿ ಆಗ್ತದೆ ನೋಡಬೇಕು. ನೋಡು, ಅಮ್ಮ ಅಲ್ಲಿ ಪ್ರಿಪೇರ್ ಮಾಡ್ತಿದ್ದಾರೆ, ಹೋಗುವ ಅಲ್ಲಿಗೆ. ಮತ್ತೆ ಮಳೆ ಬರುವಾಗ ಅಂತೂ ಭಾರಿ ಖುಷಿ ಆಗುದು. ಮಳೆ ಬರುವಾಗ ಹಾಗೆ ಅಲ್ಲ, ಒಂದೆಂತಾದ್ರೂ ನಾವು ಮನೆಯಲ್ಲಿ ಮಾಡಿದ ಸ್ನ್ಯಾಕ್ಸ್ ತಿನ್ಲಿಕ್ಕೆ ಅಂತೂ ಸೂಪರ್ ಡೂಪರ್. ಮಿಕ್ಸರ್ ಉಂಟಲ್ಲ, ಬೇಕರಿಯಲ್ಲಿ ಸಿಗ್ತದೆ, ಅದನ್ನು ಮಾಡ್ಲಿಕ್ಕೆ ರೆಡಿ ಮಾಡ್ತಾ ಇದ್ದಾರೆ ನೋಡಿ. ಈಗ ಇದನ್ನೆಲ್ಲ ಹುರಿಲಿಕ್ಕೆಲ್ಲ ಉಂಟು. ಬೇಕರಿಯಲ್ಲಿ ಸಿಗುದು ಗೋಡಂಬಿ ಹಾಕಿದ ಮಿಕ್ಸರ್ಗೆ ರೇಟ್ ಜಾಸ್ತಿ, ನೀವು ತಂದಿದ್ದವರಿಗೆ ಗೊತ್ತಿರ್ಬೋದು. ಹಾಗೆ ಇವತ್ತು ನಾವು ರೇಟ್ ಜಾಸ್ತಿ ಇರುವುದನ್ನು ಇದು ಮನೆಯಲ್ಲಿ ಮಾಡುದು, ಇದು ಗೋಡಂಬಿ ಎಲ್ಲ ಹಾಕಿ ಮಾಡುದು.
ನಾವೇನು ತರ್ಲಿಕ್ಕಿಲ್ಲ, ಇಲ್ಲಿಯೇ ಮಾಡಿ ತಿನ್ನುವುದು.
ತರ್ಲಿಕ್ಕೆ ಅರ್ಜೆಂಟಿಗೆ ಸೀದಾ ಬೇಕರಿಗೆ ಕೊಡುದು. ಹಾಗೆ ಈಗ ಮಾಡ್ಲಿಕ್ಕುಂಟು ಇದೆಲ್ಲ. ಸಂಜೆ ಮಳೆಗೆ ಭಾರಿ ಖುಷಿ ಖುಷಿ ಆಗ್ತದೆ, ಖುಷಿ ಖುಷಿ ಆಗ್ತದೆ ಮಳೆಗೆ ಬಿಸಿ ಬಿಸಿ ಇದಿದ್ರೆ ಎಂತ
ಸ್ನ್ಯಾಕ್ಸ್ ಎಂತ ಸ್ನ್ಯಾಕ್ಸ್ ಅಲ್ಲ,
ಸ್ನ್ಯಾಕ್ಸ್ ನೋಡಿ. ಇಷ್ಟೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿದ್ಮೇಲೆ ಮತ್ತೊಂದು ಕಲ್ಲು ಕೂಡ ಹುಡಿ ಮಾಡ್ಲಿಕ್ಕೆ ಉಂಟು. ನಿಮಗೆ ಗೊತ್ತಿರ್ಬೋದು,
ನಮ್ಮ ಮಿಕ್ಸರಲ್ಲಿ ಕಲ್ಲು, ನಮ್ಮ ಮಿಕ್ಸರಲ್ಲಿ ಕಲ್ಲುಗಳು ಉಂಟು.
ನಿಮಗೆ ಗೊತ್ತಿರ್ಬೋದು ಮಿಕ್ಸರಿಗೆ ಸ್ವಲ್ಪ ನಾವು ಕಲ್ಲು ಹುಡಿಯನ್ನು ಸ್ವಲ್ಪ ಹಾಕುವ ಅಂತ ಹೇಳಿ.
ತುಂಡು ಮಾಡುವಲ್ಲ,
ಕಲ್ಲನ್ನು ಹುಡಿ ಮಾಡಿ ಫಸ್ಟ್.
ಹಾಗೆ ಚುಚ್ಚಿ ಹುಡಿ ಮಾಡುವಲ್ಲ, ಇಲ್ಲದೆ ಆಗುದಿಲ್ಲ.
ಹೇಗೆ ಬಕ್ರ, ಹೇಗೆ ಬಕ್ರ ಆದ್ರಿ ನೋಡಿ ಎಲ್ರು. ಕಲ್ಲಂತಲೇ ನಿಜ ಅಂತ ಅನ್ಕೊಂಡಿದ್ದೀರಲ್ಲ ಕೆಲವರು, ಬಕ್ರ ಆದ್ರಿ. ಇದು ಸೆಕೆಂಡ್ ಟೈಮ್ ನಾನು ಬಕ್ರ ಮಾಡುದು ಎಲ್ರನ್ನು.
ಮೊನ್ನೆ ಚಾಕ್ಲೇಟ್,
ತುಂಡು ಮಾಡ್ಬೇಕು ಹೀಗೆ.
ಮೊನ್ನೆ ಚಾಕ್ಲೇಟ್, ಇವತ್ತು ಕಲ್ಲು ಅಂತ ಹೇಳಿ. ಇದು ಇದು ಒಣಗಿದ ತೆಂಗಿನಕಾಯಿ ಅಲ್ಲ, ಹಾಗೆ ಇದು ಕಲ್ಲಿನ ರೀತಿಯಲ್ಲೇ ಕಾಣ್ತದೆ ನೋಡಿ.
ಕೊಬ್ಬರಿ.
ಇಲ್ಲಿ ಒಂದು ನೋಡಿ,
ಅದು ನಮ್ಮ ನಿಜವಾದ ಕಲ್ಲು ಅದು.
ಇದು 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 ನಿಜವಾದ ಕಲ್ಲು. ಅದೇ ಸ್ವಲ್ಪ ನೋಡ್ಲಿಕ್ಕೆ ಕಲ್ಲಿನ ರೀತಿಯಲ್ಲಿ ಇತ್ತು. ಸ್ವಲ್ಪ ಬಕ್ರ ಮಾಡುವ ನಿಮ್ಮನ್ನು ಅಂತ ಹೇಳಿ ನಾನು ಬಕ್ರ ಮಾಡಿದ್ದೆ. ಯಾರು ನಿಜ ಅನ್ಕೊಳ್ಳಿಲ್ಲ ಅಂತ ಅನ್ಕೊಳ್ತೇನೆ ಫಸ್ಟಿಗೆ ಹೇಳುವಾಗ, ಅದು ನೋಡುವಾಗ ಗೊತ್ತಾಗ್ತದಲ್ಲ ತೆಂಗಿನಕಾಯಿ ಅಂತೇಳಿ. ಇದು ನಿಮ್ಗೆ ಸಹ ಗೊತ್ತಿರ್ಬೋದು. ಮತ್ತೆ ಕೆಲವೊಂದು ಮಿಕ್ಸರ್ ಇರ್ತದಲ್ಲ, ಅದರೊಟ್ಟಿಗೆ ಇದು ಕೂಡ ಇರ್ತದೆ. ಇಷ್ಟು ದೊಡ್ಡದಲ್ಲ, ಒಂದು ಇಷ್ಟಿಷ್ಟು ಪೀಸ್ ಇರೋದು ಇದು.
ಅದನ್ನು ತುಂಡು ಮಾಡ್ಲಿಕ್ಕೆ ಉಂಟು.
ಸ್ವಲ್ಪ ಇಂಗ್ರೀಡಿಯೆಂಟ್ಸ್ ಫ್ರೈ ಆಯಿತು ನೋಡಿ, ಇನ್ನೂ ಸಹ ಉಂಟು. ಇದು ಕೆಲವು ಮಾತ್ರ ಇಂಗ್ರೀಡಿಯೆಂಟ್ಸ್ ತೋರಿಸಿದ್ದು, ಸುಮಾರು ಉಂಟು ಇಂಗ್ರೀಡಿಯೆಂಟ್ಸ್. ಇನ್ನು ಮಾಡಲಿಕ್ಕೆ ತುಂಬ ಕೆಲಸ ಉಂಟು ನೋಡಿ. ಇಲ್ಲಿ ಸ್ವಲ್ಪ ನೋಡಿ, ಇಲ್ಲಿ ಸ್ವಲ್ಪ ಫ್ರೈ ಆಗುತ್ತೆ, ಎಣ್ಣೆ ಹೋಗ್ಲಿಕ್ಕೆ.
ಅದು ಬಟ್ಟೆಯಲ್ಲಿ ಹಾಕಿದ್ದು, ಅದು ಎಣ್ಣೆ ಹೋಗ್ಲಿಕ್ಕೆ, ಇಲ್ಲಿ ಎಣ್ಣೆ ಇರ್ತದೆ ಅಲ್ಲ.
ನೋಡಿ ಫ್ರೈ ಎಲ್ಲ ಮಾಡಿಟ್ಟಾಯ್ತು. ಇನ್ನೂ ಸ್ವಲ್ಪ ಇಂಗ್ರೀಡಿಯೆಂಟ್ಸ್ ಬಾಕಿ ಉಂಟು ಫ್ರೈ ಮಾಡಲಿಕ್ಕೆ. ನೋಡಿ ಇಲ್ಲಿ ಬೆಳ್ಳುಳ್ಳಿ ಈ ರೀತಿ. ಇದು ಬಟ್ಟೆಯಲ್ಲಿ ಯಾಕೆ ಹಾಕಿದೆ ಅಂತ ಹೇಳಿದ್ರೆ, ಎಣ್ಣೆ ಇದರಲ್ಲಿ ಕೆಲವೊಂದು ಎಣ್ಣೆ ಇದ್ರೆ ಈ ತಿಂಡಿಯಲ್ಲಿ ಎಣ್ಣೆ ಎಳ್ಕೊಳ್ಳಿಕ್ಕೆ. ಈ ಸಲ ವರ್ಷಕ್ಕೆ ಬೇಕಾಗುವ ಮಿಕ್ಸರ್ ರೆಡಿ ಆಗ್ತದೆ.
ಟಿಶ್ಯೂ ಪೇಪರ್ ಹಾಕ್ಬೋದು. ಒಂದು 2-3 ಕೆಜಿ ಉಂಟು ಅದರಲ್ಲಿ.
3 ಕೆಜಿ ಆಗಿ
ಅದು ನಮಗೆ ಬೇಕು, ತರಲಿಕ್ಕಿಲ್ಲ, ಇಲ್ಲೇ ಮಾಡಿ ತಿನ್ಲಿಕ್ಕೆ.
ಮನೆಯಲ್ಲೇ ತಿನ್ಬೇಕು ಅಂತೇಳಿ ಇವರು ಹೇಳುದಮ್ಮ.
ಅದಕ್ಕೆ ನಾನು ಮಾಡಿಟ್ಟದ್ದು.
ಮನೆದ್ದೇ ಮಾಡಿದ್ದು, ಅಪರೂಪಕ್ಕೆ ಇಲ್ಲದಿದ್ರೆ ಅಲ್ಲಿಂದ ತರಬೇಕು ಅಂತ.
ಅಲ್ಲಿಂದ ಒಳ್ಳೇದಿಲ್ಲ ಅದು, ಅದಕ್ಕೆ ಬೇಕಾಗಿ ನಾನೇ ಮಾಡಿದ್ದು.
ನೋಡಿ ಹೀಗೆ
ತುಂಬ ಅದರ ಇಂಗ್ರೀಡಿಯೆಂಟ್ಸ್ ತುಂಬ ಉಂಟು, ಸಾಮಗ್ರಿ ತುಂಬ ಉಂಟು ಇಲ್ಲಿ.
ಇರ್ಬೋದು. ಇದು ನೋಡಿ, ಇದು ನೀರು ಬೀಳ್ಬಾರ್ದಲ್ಲ, ಅದೇ ಸ್ಟೋರ್.
ಎಂತ ಉಂಟಂತ ಗೊತ್ತಿಲ್ಲ. ನೀರು ಬೀಳ್ಬಾರ್ದು ಅದಕ್ಕೆ, ಹಾಳಾಗ್ತದೆ ಅದು.
ನೋಡಿ ಮಿಕ್ಸರ್ ರೆಡಿ, ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿ ಮಿಕ್ಸ್ ಆಯಿತು. ಇದನ್ನು ತೂಕ ಮಾಡುವ ಮತ್ತೆ ಪ್ಲಾಸ್ಟಿಕ್ಕಿಗೆ ಹಾಕಿ. ಎಷ್ಟು ಕೆಜಿ ಉಂಟು ನೋಡುವ.
ನೋಡಲ್ಲ, ಸ್ವಲ್ಪ ತಿಂದಾಗಿದೆ. 2.5 ಕೆಜಿ ಸ್ವಲ್ಪ ಕಡಿಮೆ ಉಂಟು, ಜಾಸ್ತಿ ಒಂದು 600 ಇತ್ತೇನೋ, ಸ್ವಲ್ಪ ತಿಂದಾಗಿದೆ, ಹಾಗೆ ಸ್ವಲ್ಪ ಕಡಿಮೆ ಆದದ್ದು.
ಸ್ವಲ್ಪ ತಿಂದಿದ್ದೇನೆ. 2 kg 460 gram mixture.
ಈ ಮಿಕ್ಸರ್ ಮಾಡ್ಲಿಕ್ಕೆ ಉಂಟಲ್ಲ, ನನಗೆ 4 ಗಂಟೆ ಆಗಿದೆ. ಅದು ಎಲ್ಲಾನು ಮಾಡ್ಲಿಕ್ಕೆ ಉಂಟಲ್ಲ, ಎಲ್ಲ ಇಂಗ್ರೀಡಿಯೆಂಟ್ಸ್ ಅನ್ನು ಇದು ಮಾಡ್ಲಿಕ್ಕೆ, ಫ್ರೈ ಮಾಡ್ಲಿಕ್ಕೆ ಉಂಟು. ಅಂದರೆ ಸೇಮಿಗೆ ಮಿಕ್ಸರ್ ಅದೆಲ್ಲ ಮಾಡ್ಲಿಕ್ಕೆ ಉಂಟಲ್ಲ, ಸೇಮಿಗೆ ಮತ್ತೆ ಎಂತ ಸಪೂರ ಸೇಮಿಗೆ, ದಪ್ಪ ಸೇಮಿಗೆ ಹಾಗೆಲ್ಲ ಉಂಟು ಅದರಲ್ಲಿ. ಇದು ಸೇಲ್ ಮಾಡ್ಲಿಕ್ಕೆಲ್ಲ ಮಾಡಿದ್ದು, ಇದು ನಮಗೇನೆ, ನಮಗೆ ಚಹಾ ಕುಡಿಯುವಾಗ ತಿನ್ಲಿಕ್ಕೆ. ಇದರಲ್ಲಿ ಹಾಕುದು ಯಾಕೆ ಗೊತ್ತುಂಟ, ಇದಕ್ಕೆ ನಾವೆಲ್ಲ ಮಿಕ್ಸ್ ಮಾಡಿ ತೆಗೆದ್ರೆ ಇದು ಆಗ್ತದೆ, ಎಂತ ಆಗ್ತದೆ, ಸಾಫ್ಟ್ ಆಗ್ತದೆ.
ಮತ್ತೆ ಅದು ದೊಡ್ಡ ಪ್ಲಾಸ್ಟಿಕ್ ಅಲ್ಲಿ ಇದ್ರೆ ಏನಾದ್ರೂ ನಾವು ಗಡಿ ಗಡಿಗೆ ಓಪನ್ ಮಾಡಿ ತಿನ್ಲಿಕ್ಕೆ ತೆಗೆದ್ರೆ ಗಾಳಿ ಹೋಗಿ ಸಾಫ್ಟ್ ಆಗ್ತದಲ್ಲ. ಅದಕ್ಕೆ ಚಿಕ್ಕ ಪ್ಲಾಸ್ಟಿಕ್ ಅಲ್ಲಿ ಇದು ನಮಗೆ ತಿನ್ಲಿಕ್ಕೆ ಬೇಕಾಗುವಾಗ ಒಮ್ಮೆಲೆ ಇದಕ್ಕೆ ಖಾಲಿ ಆಗುವಾಗ ಇದಕ್ಕೆ ಹಾಕಿ ಮತ್ತೆ
ಮತ್ತೆ ಬಾಟಲ್ಲಿ ಕೂಡ ತುಂಬಿಡ್ಬೋದು, ತುಂಬಿಸಿಡ್ಬೋದು. ಯಾವುದು ಇದು ಕುಪ್ಪಿದ ಬಾಟ್ಲಲ್ಲಿ ಅದರಲ್ಲಿ ಕೂಡ ತುಂಬಿಸಿಡ್ಬೋದು.
ಗ್ಲಾಸದ್ದು.
ಗ್ಲಾಸ್ ಇದು ಬಾಟಲ್ ಅದು ಇಲ್ಲ, ಚಿಕ್ಕ ಚಿಕ್ಕದುಂಟು.
ಮತ್ತೆ ಕುಪ್ಪಿದು ಬಾಟಲ್ ಎಲ್ಲ ಉಂಟಲ್ಲ, ನಮ್ಮಂತವರಿಗೆಲ್ಲ ಆಗ್ತದೆ. ನಾನು ಅರ್ಜೆಂಟಲ್ಲಿ ಮಳೆವರೆಗೂ ತಿನ್ಬೇಕು ಅಂತ ಹೇಳಿದ್ರೆ ಬಾಟಲೇ ತುಂಡಾಗ್ಬೋದು. ಅದೇ ಪ್ಲಾಸ್ಟಿಕ್ ಒಳ್ಳೇದು.
ಕುಪ್ಪಿದು ಅಂದ್ರೆ ಗ್ಲಾಸಿದ ಬಾಟಲ್ ಆಗ್ಬೋದು, ಅದು ಸ್ವಲ್ಪ ಸೇಫ್ ಆಗಿರ್ಬೇಕಾಗ್ತದೆ. ಅದು ಹಿಡ್ಕೊಂಡು ಕೈ ಜಾರಿದ್ರೆ
ಅದನ್ನು ಗಟ್ಟಿ ಇಟ್ಕೊಳ್ಬೇಕು. ಅವತ್ತು ನಮ್ಮ ತುಪ್ಪ ಒಮ್ಮೆ ಚೆಲ್ಲಿದ, ಮತ್ತೆ ನಾನು ಯೂಸೇ ಮಾಡುದಿಲ್ಲ ಇದನ್ನು, ಎಲ್ಲ ಚೆಲ್ಲಿ ಹೋಗಿದೆ.
ಹಾ ಹೌದು, ತುಪ್ಪ ಒಮ್ಮೆ ಎಲ್ಲ ರೆಡಿ ಮಾಡಿ ಬಿದ್ದು ಒಡೆದೋಯ್ತು, ಕೈಯಿಂದ ಬಿದ್ದು ತಪ್ಪಿ ಬಿದ್ದು ಹೋಯ್ತು. ಹಾಗೆ ಈಗ ಮಿಕ್ಸರ್ ರೆಡಿಯಾಗಿದೆ. 4 ಗಂಟೆಗಳ ಪರಿಶ್ರಮ ಉಂಟು ಅವರದು. 4 ಗಂಟೆಗಳ ಪರಿಶ್ರಮದಿಂದ ಒಂದು ದೊಡ್ಡ ಪ್ರತಿಫಲವೇ ಸಿಕ್ಕಿತು ನೋಡಿ. ಇದು ನಮ್ಗೆ ಒಳ್ಳೆಯ ರುಚಿಯಾದ ಟೇಸ್ಟ್ ಸಿಕ್ಕಿತು. ಸ್ವಲ್ಪ ಮಾಡ್ಲಿಕ್ಕೆ ಸ್ವಲ್ಪ ಕಷ್ಟ. ನಾನು ಅದರಲ್ಲಿ ಬೆಳ್ಳುಳ್ಳಿ ಇದು ಕರಿಬೇವಿನ ಸೊಪ್ಪೆಲ್ಲ ರೆಡಿ ಮಾಡಿದ್ದು ನಾನು ಅದರಲ್ಲಿ ಜಜ್ಜಿ ಅದು ಫ್ರೈ ಮಾಡಿದವರು, ನಾನು ಕರಿಬೇವಿನ ಸೊಪ್ಪೆಲ್ಲ.
ಬೆಳ್ಳುಳ್ಳಿ ಸ್ವಲ್ಪ ಜಜ್ಜಿ ಕೊಟ್ಟದ್ದು. ಮತ್ತೆ ಇದು
ಈಗ ಸ್ವಲ್ಪ ಮಧ್ಯಾಹ್ನ ಆಗ್ತಾ ಬಂತಲ್ಲ, ಸ್ವಲ್ಪ ಸಾಕು
ಉಲ್ಟಾ ಪಲ್ಟಾ ಆಗಿದೆ ಮಾತ್ರ.
ನೋಡಿ. ಅಂಗಡಿಯಲ್ಲಿ ಸಿಗುವ ಮಿಕ್ಸರ್ ಉಂಟಲ್ಲ, ಅದೇ ರೀತಿಯಲ್ಲೇ ಉಂಟು ನೋಡಿ. ಅದಕ್ಕೆ ಎಂತ ಖಾರ ಕಡ್ಡಿ.
ಅದಕ್ಕೆ ಸ್ವಲ್ಪ ಕರಿಬೇವಿನ ಸೊಪ್ಪು ಕಡಿಮೆ ಆಗಿದೆ ಅಷ್ಟೇ.
ಯಾರಿಗೆಲ್ಲ ಮಿಕ್ಸರ್ ಬೇಕು?
ನನಗೆ 4 ಗಂಟೆ ತಗೊಂಡದ್ದು ಯಾಕೆ ಗೊತ್ತುಂಟ, ಅದು ಇದು ತೆಂಗಿನೆಣ್ಣೆ ಉಂಟಲ್ಲ, ಅದನ್ನು ನಾನು ಸ್ವಲ್ಪ ಹಾಕಿದ್ದು. ಜಾಸ್ತಿ ಹಾಕಿದರೆ ತೆಂಗಿನೆಣ್ಣೆ ಎಲ್ಲ ವೇಸ್ಟ್ ಆಗ್ತದೆ ಅಲ್ಲ, ಅದಕ್ಕೆ ಬೇಕಾಗಿ ಸ್ವಲ್ಪ ತೆಂಗಿನೆಣ್ಣೆ ಸ್ವಲ್ಪ ಸ್ವಲ್ಪ ಮಾಡಿ ಹಾಕುವ ಅಷ್ಟು ಲೇಟ್ ಆಗ್ತದೆ, ಇಲ್ಲ ಬೇಗ ಆಗ್ತದೆ.
ಒಳ್ಳೆ ರುಚಿ ಒಣ ದ್ರಾಕ್ಷಿ. ನಿಮ್ಗೆ ಗೊತ್ತಿರ್ಬೋದು. ಇಲ್ಲಿ ತಿಂತಾನೆ. ನೀವು ಕೂಡ ಒಮ್ಮೆ ಟ್ರೈ ಮಾಡ್ಬೋದು. ಆದ್ರೆ ಉಂಟಲ್ಲ ತುಂಬಾ ಟೈಮ್ ತಗೊಳ್ತದೆ. 4 ಗಂಟೆ ತಗೊಂಡಿದ್ದೆ ಇದು. ಇಷ್ಟು ಬೇರೆ ಬೇರೆ ಇಂಗ್ರೀಡಿಯೆಂಟ್ಸ್ ರೆಡಿ ಮಾಡ್ಬೇಕಲ್ಲ. ಮೆಣಸಿನ ಹುಡಿ ಅದೆಲ್ಲ ಹಾಕ್ಲಿಕ್ಕೆ ಉಂಟು, ಖಾಲಿ ಇದು ಮಾತ್ರ ಅಲ್ಲ, ಎಲ್ಲ ಇಂಗ್ರೀಡಿಯೆಂಟ್ಸ್ಗೆ ಹಾಕಿ ತಿನ್ನೋದು. ಅದಕ್ಕೆ ನೋಡಿ, ನಾವು ಯಾವುದೊಂದು ಕೆಲಸ ಉಂಟಲ್ಲ ಕಷ್ಟಪಟ್ಟು ಮಾಡಿದ್ರೆ ಲಾಸ್ಟ್ ಅದರ result ಸೂಪರ್ ಆಗಿರ್ತದೆ. ಅಂದ್ರೆ ನೋಡಿ ಎಷ್ಟು ಒಳ್ಳೆ ಮಿಕ್ಸರ್ ಸಿಕ್ಕಿತ್ತು ನೋಡಿ, ಕಷ್ಟಪಟ್ಟು ಮಾಡಿದ್ರೆ. ನಾನಲ್ಲ, ಅವರು ಮಾಡಿದ್ದು, ಅಮ್ಮ ಮಾಡಿದ್ದು. ಹಾಗೆ ಯಾವುದೊಂದು ಕೆಲಸ ಎಲ್ಲ ಉಂಟಲ್ಲ, ಕಷ್ಟಪಟ್ಟು ಮಾಡಿದ್ರೆ ಲಾಸ್ಟ್ result ಸೂಪರ್ ಆಗಿರ್ತದೆ ಯಾವುದೊಂದು.
ಮತ್ತೆ ಅಲ್ಲಿ ಬಾಳೆಹಣ್ಣು ಉಂಟಲ್ಲ, ಅದು ನೋಡಿ ಅರ್ಧ ಮುಗ್ದಿದೆ, ಹಣ್ಣಾದದ್ದು ಮೊನ್ನೆ ತುಂಬ ಆಯ್ತಲ್ಲ, ಹಾಂ ಮುಗ್ದಿದೆ.
ಕದಲಿ ಬಾಳೆಹಣ್ಣು.
ಈಗ ಅದು ಹಣ್ಣು, ಇದು ಮುಗಿಯುವಾಗ ಅದು ಹಣ್ಣು ಆಗ್ತದೆ.
ಅದು ಟೇಸ್ಟ್, ಇದು ಕದಲಿ ಬಾಳೆಹಣ್ಣು ಉಂಟಲ್ಲ, ಒಳ್ಳೆ ಟೇಸ್ಟ್ ಉಂಟು ಇದು ಊಟ.
ಏಲಕ್ಕಿ ಬಾಳೆಹಣ್ಣು
ಇವತ್ತಿನ ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇವೆ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್. ತೆಂಗಿನಕಾಯಿ ನೋಡಿ, ಇದು ತೆಂಗಿನಕಾಯಿ ಫ್ರೈ. ಇದು ಬೂಂದಿ ಉಂಟಲ್ಲ, ಕಡಲೆ ಹುಡಿದದ್ದು ಬೂಂದಿ ಮಾಡಿದ್ದು. ಮತ್ತೆ ಇದು ಖಾರ ಕಡ್ಡಿ ಮಾಡಿದ್ದು. ಇದು ಇದು ಅದೆಂತ ಹೇಳುದು ಇದಕ್ಕೆ?
ಎಂತದು ಲಡ್ಡು ಮಾಡ್ತೇವೆ ಅದೆಲ್ಲ, ಅದು ಇದು ಕಡಲೆಬೇಳೆ,
ಇದು ಲಡ್ಡು ಅಲ್ಲ, ಅದು ಕಡಲೆಬೇಳೆ ಹುರಿದದ್ದು. ಇದೆಲ್ಲ ಹುರಿದದ್ದೇ. ಮತ್ತೆ ಮೆಣಸು ಇದು ಸಹ ಹುರಿದದ್ದು, ಇದು ಹಸಿ ತಂದಿದ್ದದ್ದು ಹುರಿದದ್ದು. ಮತ್ತೆ ಇದು ಅವಲಕ್ಕಿ ಅಲ್ಲ, ಅವಲಕ್ಕಿಯನ್ನು ಫ್ರೈ ಮಾಡಿದ್ದು ಇಂಥದ್ದು. ಮತ್ತೆ ಸೇಮಿಗೆ, ಇಂಥದ್ದು ಸೇಮಿಗೆ,
ಸಪ್ಪರ ಸೆಮಿಗೆ, ದೊಡ್ಡ ಸೆಮಿಗೆ, ಬೆಳ್ಳುಳ್ಳಿ, ಅದೇ ಮೆಣಸು ಎಲ್ಲ ಉಂಟು ಅದರಲ್ಲಿ.
ಬೆಳ್ಳುಳ್ಳಿ, ಗೋಡಂಬಿ ಅಷ್ಟೇ ಅಲ್ಲ, ಬೇರೆ ಎಷ್ಟು ಎಷ್ಟು?
ಇದು ಅದರಲ್ಲಿ ಎಲ್ಲ ಮಿಕ್ಸ್ ಇದರಲ್ಲಿ ಉಂಟಂತ, ಅದು ಸರಿ ಮಿಕ್ಸ್ ಇದಾಗಲಿಲ್ಲ ನಿಮಗೆ ಹಾಕಿದ್ದು. ಇದರಲ್ಲಿ ತುಂಬ ಉಂಟು. ಮತ್ತೆ ಬೇಕಿದ್ರೆ ಅದಕ್ಕೆ ಚಿಪ್ಸ್ ಕೂಡ ಹಾಕ್ಲಿಕ್ಕೆ ಆಗ್ತದೆ. ಇದು ನೇಂದ್ರ ಚಿಪ್ಸ್ ಕೂಡ ತುಕುಡಿ ಮಾಡಿ ಹಾಕ್ಬೋದು, ಚಿಪ್ಸ್ ಮಾಡಿ ಹಾಕ್ಲಿಕ್ಕೆ ಆಗ್ತದೆ.
ಕೆಲವರು ಹಾಕ್ತಾರೆ, ತುಕ್ಕುಡಿ ಹಾಕ್ತಾರೆ.
ಚಿಪ್ಸ್ ನಮಗೆ ಇದು ಇರಲಿಲ್ಲ, ನೇಂದ್ರ ಬಾಳೆಕಾಯಿ ಹಾಕಬೇಕು ಚಿಪ್ಸ್ ಮಾಡಬೇಕಾದ್ರೆ.